ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ವಿಶ್ವದ ದೊಡ್ಡಣ್ಣನಿಗೆ ಈಗ ತ್ರಿಬಲ್ ಶಾಕ್ ಕೊಡ್ತಾ ಇವೆ ಭಾರತ, ರಷ್ಯಾ, ಚೈನಾ. ಇದರ ಜೊತೆಗೆ ಬ್ರೆಜಿಲ್ ಕೂಡ ಇಡೀ ಜಗತ್ತು ಊಹೆ ಮಾಡದ ಏಟನ್ನು ಕೊಡ್ತಾ ಇದೆ. ಇದನ್ನು ನೋಡಿ ವಿಶ್ವ ಮಾನವ ಅಂದುಕೊಂಡಿದ್ದ ಟ್ರಂಪು ಈಗ ಪಂಪು ಹೊಡೆದ ಚೆಂಡಿನ ಹಾಗೆ ಆಗಿದ್ದಾರೆ. ಒಂದು ಕಡೆ ರಷ್ಯಾ ಭೇಟಿಗೆ ಅಜಿತ್ ದೋವೆಲ್ ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ಪ್ರಧಾನಿ ಮೋದಿ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಚೈನಾ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಜಗತ್ತಿನ ಮೂರು ಶಕ್ತಿಶಾಲಿ ದೇಶಗಳನ್ನ ಟ್ರಂಪ್ ಒಂದು ಮಾಡಿ ದೊಡ್ಡ ಎಡವಟ್ಟನ್ನ ಮಾಡಿಕೊಂಡ್ರ. ಇದರಿಂದ ಅಮೆರಿಕಕ್ಕೆ ದೊಡ್ಡದಾದ ಶಾಕ್ ಎದುರಾಗೋ ಭೀತಿ ಕೂಡ ಉಂಟಾಗಿದೆ. ಮತ್ತೊಂದು ಕಡೆ ಅಮೆರಿಕ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿದೆ. ಅದೇ ರೀತಿ ಬ್ರೆಜಿಲ್ ಮೇಲೂ ನಲವತ್ತರಿಂದ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ ಬೆನ್ನಲ್ಲೇ ಟ್ರಂಪ್ಗೆ ಬ್ರೆಜಿಲ್ನ ಅಧ್ಯಕ್ಷ ಲೂಲಾ ಡಾ ಸಿಲ್ವಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಭಾರತದ ಮೇಲೆ ಟ್ರಂಪ್ ಸುಂಕವನ್ನು ವಿಧಿಸಿದ್ರೆ ರಷ್ಯಾ ಭಾರತಕ್ಕೆ ಕೊಡ್ತಾ ಇರೋ ಕಚ್ಚಾ ತೈಲದ ಬೆಲೆಯನ್ನ ಮತ್ತಷ್ಟು ಇಳಿಕೆ ಮಾಡಿದೆ. ಹಾಗಾದ್ರೆ ಜಗತ್ತಲ್ಲಿ ಅಮೆರಿಕ ಯಾವ ಕಡೆಗೆ ಹೋಗ್ತಾ ಇದೆ? ಜಗತ್ತಿನ ಮೂರು ಶಕ್ತಿಶಾಲಿ ರಾಷ್ಟ್ರಗಳು ಹಾಗೂ ಬ್ರೆಜಿಲ್ ಸೇರ್ಕೊಂಡು ಮಾಡೋಕೆ ಹೊರಟಿರೋದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ವಿಶ್ವದ ದೊಡ್ಡಣ್ಣ ಅಮೆರಿಕ ಮತ್ತು ಅದರ ಅಧ್ಯಕ್ಷ ಡೊನಾಲ್ಡ್ ಟ್ರಂಪು ಏಳನೇ ತಾರೀಕಿನವರೆಗೆ ಟೈಮ್ ಕೊಟ್ಟಿದ್ದೀನಿ, ಅಷ್ಟರೊಳಗೆ ರಷ್ಯಾದಿಂದ ಖರೀದಿ ಮಾಡ್ತಾ ಇರೋ ಕಚ್ಚಾ ತೈಲವನ್ನು ನಿಲ್ಲಿಸಬೇಕು, ಇಲ್ಲ ಅಂದರೆ ಇನ್ನಷ್ಟು ಸುಂಕವನ್ನು ವಿಧಿಸಿಬಿಡ್ತೀನಿ ಅನ್ನೋದನ್ನು ಹೇಳಿ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ಆಗಸ್ಟ್ ಒಂದನೇ ತಾರೀಕಿಂದನೇ ಹಾಕಿದ್ರು. ಇಲ್ಲಿ ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾ ಇರೋದು ಅಮೆರಿಕದ ಸಮಸ್ಯೆ ಅಲ್ವೇ ಅಲ್ಲ. ಹಾಗೇನಾದರೂ ಅದೇ ಸಮಸ್ಯೆ ಆಗಿದ್ರೆ ಈಗಾಗಲೇ ಯುರೋಪಿನ ಅದೆಷ್ಟು ರಾಷ್ಟ್ರಗಳು ತೈಲವನ್ನು ಖರೀದಿ ಮಾಡ್ತಾ ಇವೆ, ಅಮೆರಿಕ ಅದೆಷ್ಟು ತೈಲವನ್ನು ರಷ್ಯಾದಿಂದ ಬೇರೆ ಮಾರ್ಗದಲ್ಲಿ ಖರೀದಿಯನ್ನ ಮಾಡ್ತಾ ಇದೆ ಅನ್ನೋದನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮೊನ್ನೆ ತಾನೇ ಭಾರತ ಹೇಳಿತ್ತು. ಹಾಗೆ ಭಾರತಕ್ಕೆ ತೈಲವನ್ನು ಖರೀದಿ ಮಾಡೋದೇ ಪ್ರಾಬ್ಲಮ್ ಆದರೆ ಅದಕ್ಕೆ ಭಾರತಕ್ಕೆ ಟ್ಯಾರಿಫ್ ಹಾಕೋದಾದ್ರೆ ಅಮೆರಿಕ ಮತ್ತು ಯುರೋಪಿನ ರಾಷ್ಟ್ರಗಳ ಮೇಲೆ ಅದೆಷ್ಟು ಟ್ಯಾರಿಫನ್ನು ಅಮೆರಿಕವೇ ಹಾಕೋಬೇಕು ಅನ್ನೋದನ್ನ ಯೋಚನೆಯನ್ನ ಮಾಡಿ. ಇಲ್ಲಿ ಭಾರತ ಅಮೆರಿಕ ಜೊತೆ ಟ್ರೇಡ್ ಅಗ್ರಿಮೆಂಟ್ಗೆ ಒಪ್ಪಿಕೊಂಡಿಲ್ಲ ಅನ್ನೋದು ಮುಖ್ಯವಾದ ಕಾರಣ. ಅಂದರೆ ಅಮೆರಿಕದ ಷರತ್ತುಗಳನ್ನು ಒಪ್ಕೊಂಡು ಅದಕ್ಕೆ ಸಹಿಯನ್ನ ಭಾರತ ಮಾಡಬೇಕಿತ್ತು. ಆದರೆ ಭಾರತ ಅದನ್ನು ಮಾಡಿಲ್ಲ. ಅದರ ಬದಲಾಗಿ ಕೇವಲ ನಿಮ್ಮ ಷರತ್ತುಗಳು ಇದ್ರೆ ಆಗಲ್ಲ, ನಮ್ಮ ಷರತ್ತುಗಳಿಗೂ ನೀವು ಒಪ್ಪಿಕೊಳ್ಳಿ ಅನ್ನೋದನ್ನು ಮೋದಿ ಹೇಳಿದ್ರು. ಇಲ್ಲಿ ಅಮೆರಿಕ ಕೇಳ್ತಾ ಇರೋದು ನಮ್ಮ ದೇಶದ ಕೃಷಿ ಮತ್ತು ಆಹಾರ ಮಾರುಕಟ್ಟೆಯನ್ನು ಮುಕ್ತಗೊಳಿಸಿ ಅಂತ. ಹಂಗೇನಾದರೂ ಮಾಡಿದರೆ ಅಮೆರಿಕದ ಉತ್ಪನ್ನಗಳು ಭಾರತಕ್ಕೆ ಬರುತ್ತವೆ. ಬಂದ ಮೇಲೆ ಗೊತ್ತೇ ಇದೆಯಲ್ಲ, ನಮ್ಮ ಜನರು ಮೊದಲಿಗೆ ಒಂದಷ್ಟು ಹಣ ಹೆಚ್ಚು ಹೆಚ್ಚು ಸಿಗುತ್ತೆ ಅಂತ ಆ ತಳಿಗಳನ್ನು ತಂದು ಬೆಳೆಯೋಕೆ ಶುರು ಮಾಡ್ತಾರೆ. ನಂತರ ಅಮೆರಿಕದ ಕಂಪನಿಗಳು ನಮ್ಮ ದೇಶವನ್ನು ಆಳೋದಕ್ಕೆ ಶುರು ಮಾಡುತ್ತವೆ. ಮುಂದೆ ಬೀಜವನ್ನು ಅವರ ಹತ್ರನೇ ತಗೋಬೇಕು, ಬೆಳೆದ ಬೆಳೆಯನ್ನು ಅವರಿಗೆ ಕೊಡಬೇಕು. ಆಗ ಕೇಳಿದ ದರದಲ್ಲಿ ಮಾರಾಟವನ್ನು ನಮ್ಮ ರೈತರು ಮಾಡಬೇಕಾಗತ್ತೆ. ನಮ್ಮ ರೈತರು ಮೊದಲೇ ಚಿಕ್ಕ ಪುಟ್ಟ ಭೂಮಿಯನ್ನು ಇಟ್ಕೊಂಡಿರೋ ರೈತರು, ಅಲ್ಲಿ ನಷ್ಟ ಆಗತ್ತೆ. ಅದಾದ ನಂತರ ಯಾವುದೋ ಕಾರ್ಪೊರೇಟ್ ಕಂಪನಿಗಳು ಕೃಷಿ ಭೂಮಿಯನ್ನು ಪಡೆದುಕೊಳ್ಳುತ್ತವೆ. ಅದರಲ್ಲಿ ನಾವೇ ಕೂಲಿಯನ್ನು ಮಾಡಬೇಕಾಗತ್ತೆ. ಅಲ್ಲಿ ಯಂತ್ರೋಪಕರಣಗಳು ಬಂದರೆ ಅದಕ್ಕೆ ಮನುಷ್ಯರ ಅವಶ್ಯಕತೆ ಇರಲ್ಲ.
ಆಗ ರೈತನ ಪಾಡು ಬೀದಿ ನಾಯಿಯ ಪಾಡು ಆಗುತ್ತೆ. ಇದೆಲ್ಲ ಆಗಬಾರ್ದು ಅಂತ ಪ್ರಧಾನಿ ಮೋದಿ ನಮ್ಮ ಮೇಲೆ ಯಾರೇ ಏನೇ ಒತ್ತಡ ಹಾಕಿದ್ರೂ ನಮ್ಮ ರೈತರ ಹಿತಾಸಕ್ತಿ ಮುಖ್ಯ, ನಮಗೆ ಅದೆಷ್ಟೇ ನಷ್ಟ ಆದರೂ ಅದರಿಂದ ಹಿಂದೆ ಸರಿಯೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಇದ್ದಕ್ಕಿದ್ದ ಹಾಗೆ ಟ್ರಂಪ್ ಅದೇ ಸುಂಕವನ್ನು ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಳವನ್ನು ಮಾಡಿ ಒಟ್ಟು ಐವತ್ತು ಪರ್ಸೆಂಟ್ ಟ್ಯಾರಿಫ್ ವಿಧಿಸಿರೋದಾಗಿ ಹೇಳಿದ್ರು. ಹಾಗಂತ ಎಲ್ಲ ವಸ್ತುಗಳಿಗೂ ಒಂದೇ ಸುಂಕ ಇರಲ್ಲ, ಬೇರೆ ಬೇರೆ ವಸ್ತುಗಳಿಗೆ ಬೇರೆ ಬೇರೆ ರೀತಿಯಾದ ಸುಂಕ ಇರುತ್ತೆ. ಇನ್ನು ಇದರ ಜೊತೆಗೆ ಟ್ರಂಪ್ ಬ್ರೆಜಿಲ್ಗೂ ಕೂಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಿದ್ರು. ಇಲ್ಲಿ ಟ್ರಂಪ್ ಉದ್ದೇಶ ಒಂದೇ, bricks ದೇಶಗಳ ಮೇಲೆ ಸುಂಕವನ್ನು ಹಾಕಿ bricks ಕೂಟವನ್ನು ಯಾವುದೇ ರಾಷ್ಟ್ರಗಳು ಸೇರದ ಹಾಗೆ ನೋಡಿಕೊಳ್ಳೋದು. ಇದರಿಂದ ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ಹೆದರಿಸಿ ಇಟ್ಕೊಳ್ಳೋದು ಟ್ರಂಪ್ ಪ್ಲಾನ್ ಆಗಿತ್ತು. ಅದಕ್ಕೆಲ್ಲ ಕಾರಣ ಅಂದರೆ bricks ರಾಷ್ಟ್ರಗಳೆಲ್ಲ ಸೇರಿ ಡಾಲರ್ ವಿರುದ್ಧವಾಗಿ ಒಂದು ಕರೆನ್ಸಿ ತಗೊಂಡು ಬರ್ತಾರೆ. ಹಾಗೇನಾದರೂ ಆದರೆ ಡಾಲರ್ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ ಅನ್ನೋದು ಅಮೆರಿಕಾಗೆ ಇದ್ದ ಭಯ. ಅದು ಆ ರೀತಿ ಆಗದ ಹಾಗೆ ನೋಡ್ಕೊಳ್ಬೇಕು. ಜೊತೆಗೆ bricks ದೇಶಗಳ ಆರ್ಥಿಕತೆ ನ್ಯಾಟೋ ರಾಷ್ಟ್ರಗಳಿಗಿಂತ ಹೆಚ್ಚು ಇರೋದು. ಇನ್ನು ಬ್ರೆಜಿಲ್ ವಿರುದ್ಧ ಸುಂಕಾಸ್ತ್ರವನ್ನು ಬಳಸಿದ್ರೆ ಬ್ರೆಜಿಲ್ ನಮ್ಮ ಕಾಲ ಬಳಿಗೆ ಓಡೋಡಿ ಬರುತ್ತೆ, ಟ್ರಂಪು ನಮ್ಮ ಮೇಲಿನ ಸುಂಕವನ್ನು ಕಡಿಮೆ ಮಾಡು ಅಂತ ಬೇಡಿಕೊಳ್ತಾರೆ ಅಂತ ಟ್ರಂಪ್ ಅಂದ್ಕೊಂಡಿದ್ರು. ಆದರೆ ನಡೆದದ್ದೇ ಬೇರೆ. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
Eu não vou ligar para o Trump para comercializar, não, porque ele não quer falar. Mas pode ficar certo, Marina. Eu vou ligar para o Trump para convidá-lo para vir para a COP, porque eu quero saber o que que ele pensa da questão climática. Vou ter a gentileza de ligar. Vou ligar para ele, vou ligar para o Xi Jinping, vou ligar para o primeiro-ministro Modi. Eu gostaria que o presidente Trump fizesse uma experiência com o PIX nos Estados Unidos.
ನೋಡಿದ್ರಲ್ಲ, ಇವರೇ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾಡಾ ಸಿಲ್ವಾ. ಅವರು ಹೇಳಿದ್ದು ಸಿಂಪಲ್, ಟ್ರಂಪ್ ನೀವು ನಮ್ಮ ಮೇಲೆ ಸುಂಕವನ್ನು ವಿಧಿಸಿದ್ರೆ ನಿಮ್ಮ ಜೊತೆ ಮಾತಾಡೋಕೆ ಓಡೋಡಿ ಬರ್ತೀನಿ ಅಂದುಕೊಂಡ್ರ ಖಂಡಿತ ಬರಲ್ಲ. ನಾನು ಚೀನಾದ ಅಧ್ಯಕ್ಷ she Jin ping ಜೊತೆಗೆ ಮಾತನಾಡ್ತೀನಿ, ಮತ್ತೆ ಭಾರತದ ಪ್ರಧಾನಿ ಮೋದಿ ಜೊತೆಗೆ ಮಾತನಾಡ್ತೀನಿ ಅಂತ. ಅಲ್ಲಿಗೆ ಬ್ರೆಜಿಲ್ ಕೂಡ ಅಮೆರಿಕದ ಟ್ಯಾರಿಫ್ಗೆ ಹೆದರಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಅಮೆರಿಕಗೆ ಮೊದಲ ತಿರುಗೇಟನ್ನು ಕೊಟ್ಟು ನಿಮ್ಮ ನಾಟಕ ನಮ್ಮ ಹತ್ರ ನಡೆಯಲ್ಲ ಅನ್ನೋದನ್ನ ಹೇಳಿ ಮೋದಿ ದಾರಿಯನ್ನ ಬ್ರೆಜಿಲ್ ಅಧ್ಯಕ್ಷರು ಕೂಡ ಹಿಡಿದಿದ್ದಾರೆ. ಪಾಪರ್ರಿ, ಇದರಿಂದ ಇಡೀ ವಿಶ್ವದಲ್ಲಿ ಬ್ರೆಜಿಲ್ ಕೊಟ್ಟಿರೋ ಏಟಿಗೆ ಒಂದು ಕಡೆ ಶ್ಲಾಘನೆ ವ್ಯಕ್ತ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಭಾರತವನ್ನು ನೋಡಿ ಭಾರತದ ಹಾದಿಯನ್ನ ಎಲ್ಲ ರಾಷ್ಟ್ರಗಳು ಹಿಡಿತಾ ಇವೆ ಅನ್ನೋದನ್ನ ಬಹಳಷ್ಟು ಜನರು ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತದಂಥ ದೇಶ ನಮ್ಮ ಜೊತೆಗೆ ಇದ್ರೆ ಸಾಕು, ನಿಮ್ಮಂತಹ ದುರಹಂಕಾರಿ ದೇಶದ ಸಹವಾಸ ನಮಗೆ ಬೇಕಾಗಿಲ್ಲ, ಹೋಗು ಅನ್ನೋ ತರ ಟ್ರಂಪ್ಗೆ ಬ್ರೆಜಿಲ್ ಹೇಳ್ತಾ ಇದೆ. ಇನ್ನೊಂದು ಕಡೆ ಭಾರತದ ರಕ್ಷಣಾ ಸಚಿವರು ರಷ್ಯಾಗೆ ಮೊನ್ನೆಯಷ್ಟೇ ಹೋಗಿ ಬಂದಿದ್ರು. ಅದರ ಬೆನ್ನಲ್ಲೇ ಈಗ ಅಜಿತ್ ದೋವಲ್ ರಷ್ಯಾ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಇಡೀ ಜಗತ್ತು ಕಾಯ್ತಾ ಇದೆ. ಈ ಮೊದಲು ಕೂಡ ಅಮೆರಿಕ ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಯುದ್ಧ ಸಲಕರಣೆಗಳನ್ನು ಕೊಟ್ಟಿದ್ದ ಕಾರಣಕ್ಕೆ ಭಾರತ ರಷ್ಯಾದ ಸ್ನೇಹವನ್ನು ಬೆಳೆಸಿತ್ತು. ಅದು ಹಾಗೆ ಉಳಿದುಕೊಂಡಿದೆ. ರಷ್ಯಾ ಇಡೀ ಜಗತ್ತಿನಲ್ಲೇ ಭಾರತದ ಅತ್ಯಂತ ನಂಬಿಕೆಯ ಮಿತ್ರ ಅಂತಾನೆ ಕರೆಯಲಾಗತ್ತೆ.
ಈಗ ಅಮೆರಿಕದ ವಿರೋಧಿ ದೇಶಗಳ ಜೊತೆಗೆ ಭಾರತ ಉತ್ತಮ ಸಂಬಂಧವನ್ನು ಇಟ್ಕೊಳ್ಳುತ್ತೆ ಅನ್ನೋದನ್ನ ಅಮೆರಿಕದ ತಜ್ಞರೇ ಹೇಳ್ತಾ ಇದ್ದಾರೆ. ಹಾಗೇನಾದರೂ ಆದರೆ ಅಮೆರಿಕ ಇಡೀ ವಿಶ್ವದಲ್ಲಿ ಒಂಟಿಯಾಗಿ ಮುಂದಿನ ದಿನಗಳಲ್ಲಿ ಉಳ್ಕೊಳ್ಬಹುದು ಅನ್ನೋದು ಬಹಳಷ್ಟು ತಜ್ಞರ ಅಭಿಪ್ರಾಯ. ಇದೆಲ್ಲದರ ಜೊತೆಗೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಭಾರತಕ್ಕೆ ಕಚ್ಚಾ ತೈಲವನ್ನ ಇನ್ನೂ ಕಡಿಮೆ ದರದಲ್ಲಿ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಅಲ್ಲಿಗೆ ಕಚ್ಚಾ ತೈಲದ ಬೆಲೆಯನ್ನ ಭಾರತಕ್ಕೆ ಇನ್ನಷ್ಟು ಕಡಿಮೆ ಮಾಡಿ ಯುರೋಪಿಯನ್ ರಾಷ್ಟ್ರಗಳು ಮತ್ತು ಅಮೆರಿಕದ ಖಾಸಗಿ ರಿಫೈನರೀಸ್ಗಳಿಗೆ ಕಚ್ಚಾ ತೈಲದ ಬೆಲೆಯನ್ನ ಪುತಿನ್ ಹೆಚ್ಚಳ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇದನ್ನ ಜಗತ್ತಿನ ಬಹಳಷ್ಟು ತಜ್ಞರು ಹೇಳ್ತಾ ಇದ್ದಾರೆ. ಇದೇ ಎಚ್ಚರಿಕೆಯನ್ನ ಒಂದು ವಾರದ ಮೊದಲೇ ಪುತಿನ್ ಅಮೆರಿಕಕ್ಕೆ ಕೊಟ್ಟಿದ್ರು. ಗೆಳೆಯರೆ, ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಚೈನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಇದೇ ತಿಂಗಳು ಭಾರತಕ್ಕೆ ಬರ್ತಾ ಇದ್ದಾರೆ. ಅದಾದ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಆರು ವರ್ಷಗಳ ನಂತರ ಚೀನಾ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಅದು ಕೂಡ ಎಸ್ ಸಿ ಒ ಅಂದರೆ ಶಾಂಘೈ ಕೋ ಆರ್ಗನೈಸೇಷನ್ ಸಮ್ಮಿಟ್ಗೆ ಹೋಗ್ತಾರೆ ಅನ್ನೋದು ಖಚಿತ ಆಗಿದೆ. ಇಲ್ಲಿ ಚೈನಾ, ರಷ್ಯಾ, ಭಾರತದ ನಡುವೆ ಮಾತುಕತೆಗಳು ನಡೆಯುತ್ತವೆ. ಗಲ್ವಾನ್ ಸಂಘರ್ಷದ ಬಳಿಕ ಪ್ರಧಾನಿ ಮೋದಿ ಚೈನಾಗೆ ಭೇಟಿಯನ್ನು ನೀಡಿರಲಿಲ್ಲ. ಈಗ ಟ್ರಂಪ್ bricks ರಾಷ್ಟ್ರಗಳಿಗೆ ಅತಿ ಹೆಚ್ಚಿನ ಸುಂಕವನ್ನು ವಿಧಿಸಿದ ನಂತರ ಇಂತಹ ಬೆಳವಣಿಗೆ ಆಗ್ತಾ ಇರೋದು ಅಮೆರಿಕವನ್ನು ಕಂಗಾಲು ಮಾಡ್ತಾ ಇದೆ. ಯಾಕಂದ್ರೆ ಭಾರತ, ರಷ್ಯಾ, ಚೈನಾ ಮೂರು ದೇಶಗಳು ಜಗತ್ತಿನ ಶಕ್ತಿಶಾಲಿ ದೇಶಗಳು. ಇವುಗಳೆಲ್ಲ ಸೇರಿ ಅಮೆರಿಕದ ಮೇಲೆ ಎಲ್ಲವನ್ನ ನೋಡಿ ನೋಡಿ ಟ್ಯಾರಿಫ್ ಹಾಕೋಕೆ ಮುಂದಾದ್ರೆ ಅಮೆರಿಕದ ಕತೆ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಅಮೆರಿಕದ ಆರ್ಥಿಕ ತಜ್ಞರೇ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಚೈನಾದ ಮೇಲೆ ಸುಂಕವನ್ನು ಹಾಕಿದ್ದು ತಪ್ಪಲ್ಲ, ಆದರೆ ಭಾರತದ ಮೇಲೆ ಟ್ಯಾರಿಫ್ ಹಾಕಿರೋದು ನಮಗೂ ಮುಂದಿನ ದಿನಗಳಲ್ಲಿ ನಷ್ಟವನ್ನು ಉಂಟು ಮಾಡುತ್ತೆ ಅಂತಿದ್ದಾರೆ. ಹಾಗಂತ ಭಾರತಕ್ಕೆ ನಷ್ಟ ಆಗಲ್ವಾ ಅಂತ ಕೇಳಬೇಡಿ, ಖಂಡಿತ ಆಗತ್ತೆ. ಯಾಕಂದರೆ ಭಾರತದ ಯಾವುದೇ ವಸ್ತು ಮೊದಲು ಅಮೆರಿಕದಲ್ಲಿ ನೂರು ಡಾಲರ್ಗೆ ಮಾರಾಟ ಆಗ್ತಾ ಇದ್ರೆ ಈಗ ಅದು ನೂರೈವತ್ತು ಡಾಲರ್ ಕೊಟ್ಟು ಖರೀದಿಯನ್ನ ಮಾಡಬೇಕಾಗತ್ತೆ. ಇದರಿಂದ ಭಾರತದ ವಸ್ತುಗಳ ಬೆಲೆ ಅಮೆರಿಕದಲ್ಲಿ ಹೆಚ್ಚಾಗತ್ತೆ. ನಮ್ಮ ವಸ್ತುಗಳಿಗಿಂತ ಬೇರೆ ದೇಶದ ವಸ್ತುಗಳ ಬೆಲೆ ಕಡಿಮೆ ದರದಲ್ಲಿ ಸಿಕ್ಕರೆ ಅಥವಾ ಅಮೆರಿಕದ ವಸ್ತುಗಳೇ ಕಡಿಮೆ ದರದಲ್ಲಿ ಸಿಕ್ಕರೆ ಅವುಗಳನ್ನು ಖರೀದಿ ಮಾಡ್ತಾರೆ. ಆದ್ರಿಂದ ಅಮೆರಿಕಾಗೆ ಒಂದಷ್ಟು ಲಾಭ ಆಗತ್ತೆ, ಅದರಿಂದ ಭಾರತಕ್ಕೂ ಒಂದಷ್ಟು ನಷ್ಟ ಆಗತ್ತೆ. ಹಾಗೆ ಆದರೆ ಅಮೆರಿಕದ ಎಲ್ಲ ಷರತ್ತುಗಳನ್ನು ಬೇರೆ ದೇಶಗಳು ಓಡೋಡಿ ಬಂದು ಒಪ್ಪಿಕೊಂಡು ಟ್ರೇಡ್ ಅಗ್ರಿಮೆಂಟ್ಗೆ ಹೇಗೆ ಸಹಿಯನ್ನು ಹಾಕಿದ್ವೋ ಅದೇ ರೀತಿ ಭಾರತ ಕೂಡ ಮಂಡಿಯೂರಿ ಕುಳಿತು ಸಹಿಯನ್ನು ಹಾಕುತ್ತೆ ಅನ್ನೋದು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಯೋಚನೆ. ಹಾಗಂತ ಟ್ರಂಪ್ ಯೋಚನೆ ಮಾಡಿದ ತಕ್ಷಣ ಎಲ್ಲವೂ ಯೋಜನೆ ಆಗಲೇಬೇಕು ಅಂತ ಏನಿಲ್ಲ. ಆದರೆ ಟ್ರಂಪ್ ಈಗ ಮಾಡ್ತಾ ಇರೋ ಟ್ಯಾರಿಫ್ ಕತೆ bricks ದೇಶಗಳೆಲ್ಲ ಒಂದಾಗಿ ಅಮೆರಿಕದ ವಿರುದ್ಧ ಹೋರಾಟವನ್ನು ಮಾಡೋ ಹಾಗೆ ಮಾಡ್ತಾ ಇದೆ. ಹಾಗೇನಾದರೂ ಆದರೆ ಇಲ್ಲಿಯವರೆಗೆ ಭಾರತವೇ ತಡ್ಕೊಂಡು ಬಂದಿದ್ದ bricks ಕರೆನ್ಸಿಗೆ ಚಾಲನೆ ಕೂಡ ಸಿಗತ್ತೆ. ಆಗ ಅಮೆರಿಕದ ಡಾಲರ್ ಮದ ಅನ್ನೋದು ಇಳಿದು ಹೋಗುತ್ತೆ. ಇಲ್ಲಿ ಏಷ್ಯಾದ ಶಕ್ತಿಶಾಲಿ ದೇಶಗಳೆಲ್ಲ ಒಂದಾಗ್ತಾ ಇವೆ. ಈಗ ಟ್ರಂಪ್ ಮುಲ್ಲಾ ಮುನೀರನನ್ನ ಮೂಲೆಯಲ್ಲಿ ಕೂರಿಸಿಕೊಂಡು ಒಂದಷ್ಟು ಬಿರಿಯಾನಿಯನ್ನ ಹಾಕಿ ಕಳಿಸ್ಬೇಕು ಅಷ್ಟೇ. ಆದರೂ ಇಲ್ಲಿ ಯಾವುದೇ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂತ ಬಂದರೆ ಯಾವುದೇ ಮಿತ್ರನೂ ಇಲ್ಲ, ಯಾರು ಶತ್ರುಗಳು ಅಲ್ಲ.
ಕೇವಲ ಆಯಾ ದೇಶಗಳ ಹಿತಾಸಕ್ತಿ, ಲಾಭ ನಷ್ಟಗಳು ಮಾತ್ರ ಮುಖ್ಯ ಆಗುತ್ತವೆ. ಇಲ್ಲಿ ರಷ್ಯಾ ನಮ್ಮ ಶಾಶ್ವತ ಮಿತ್ರ, ಆದರೆ ಚೈನಾ ಈಗ ಸದ್ಯಕ್ಕೆ ತಾತ್ಕಾಲಿಕ ಮಿತ್ರ. ಇದು ಹೀಗೆ ಮುಂದೆ ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗಿದ್ದೆ ಆದರೆ ಅದು ಶಾಶ್ವತ ಸಂಬಂಧ ಆಗಬಾರ್ದು ಅಂತ ಏನಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದಕ್ಕಿಂತ ಸದ್ಯಕ್ಕೆ ಆಗ್ತಾ ಇರೋದೇ ಅಮೆರಿಕವನ್ನು ತಲೆ ಕೆಡಿಸ್ತಾ ಇದೆ. ಅಮೆರಿಕದ ಆರ್ಥಿಕ ತಜ್ಞರ ಪ್ರಕಾರ ಕೂಡ ಸದ್ಯದ ಮಟ್ಟಿಗೆ ಭಾರತಕ್ಕೆ ನಷ್ಟ ಆದರೂ ಮುಂದಿನ ದಿನಗಳಲ್ಲಿ ಅಮೆರಿಕ ಭಾರಿ ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಅದಕ್ಕೆ ಈಗಲೇ ಎಚ್ಚೆತ್ತುಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅಮೆರಿಕವನ್ನು ಭಾರತ ಇಲ್ಲದೆ ಊಹೆಯನ್ನು ಮಾಡಿಕೊಳ್ಳೋಕು ಆಗಲ್ಲ ಅಂತಿದ್ದಾರೆ. ಆದರೆ ಏನು ಮಾಡೋದು, ಈ ಆರ್ಥಿಕ ತಜ್ಞರಿಗೆ ಅರ್ಥ ಆಗಿರೋದು ಡೊನಾಲ್ಡ್ ಟ್ರಂಪ್ಗೆ ಅರ್ಥ ಆಗಲ್ವೇ? ಅವರಿಗೆ ಪಾಕಿಸ್ತಾನದ ರೀತಿ ಹೇಳಿದ್ದಕ್ಕೆ ತಲೆಯನ್ನು ಅಲ್ಲಾಡಿಸೋರು ಬೇಕು, ಭಾರತ ತಲೆಯನ್ನು ಅಲ್ಲಾಡಿಸಲ್ಲ. ಹಿಂಗಿದ್ದಾಗ ಪಾಕಿಸ್ತಾನವನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಆರಾಮಾಗಿರಲಿ ಬಿಡಿ. ಅದೆಷ್ಟು ದಿನ ಇದೆಲ್ಲ ನಡೆಯುತ್ತೆ ಅನ್ನೋದನ್ನು ನಾವು ನೋಡೋಣ. ಇದು ಗೆಳೆಯರೆ, ಜಗತ್ತಿನ ಶಕ್ತಿಶಾಲಿ ದೇಶಗಳಾದ ಭಾರತ, ಚೀನಾ, ರಷ್ಯಾವನ್ನು ಟ್ರಂಪ್ ಒಂದು ಮಾಡಿ ಬ್ರೆಜಿಲ್ ಬಾಯಿಂದ ಮುಖಕ್ಕೆ ಉಗಿಸ್ಕೊಂಡು ಅಮೆರಿಕದ ಎದೆಯ ಮೇಲೆ ಚಪ್ಪಡಿಯನ್ನು ಹೇಳ್ಕೊಳ್ಳೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.